ನಮಗೆ ಸ್ಪೋಕ್ಸ್ ಮ್ಯಾನ್ ಅಂದರೆ ಮೇಡಮ್ ಅವರೇ, ಎಲ್ಲ ನಮ್ಮ ನಿರೂಪಣೆ ಮಾಡೋರು ಅವರೇ. ಇಲ್ಲೆಲ್ಲ ಎಷ್ಟು ಪ್ರೋಗ್ರಾಮ್ಗೆ ಒಂದು ವರ್ಷದಲ್ಲಿ ಒಂದು 20 ಪ್ರೋಗ್ರಾಮ್ಗೆ ನಾನು ಅಟೆಂಡ್ ಆಗ್ತೀನಿ. ಇಲ್ಲಿ ಯಾವುದೇ ಪ್ರೋಗ್ರಾಮ್ ಆದರೂ ಅಟೆಂಡ್ ಆಗ್ತೀವಿ. ನಮ್ಮ ಚೆನ್ನಯ್ಯ ರಂಗಮಂದಿರ ಅದು ತುಂಬಿರೋದು ಅಂದರೆ ಇವತ್ತೇ ಫಸ್ಟ್ ಟೈಮ್ ತುಂಬಿರೋದು. ದೇವರಾಣಿಗೂ ಏನಮ್ಮ ಕರೆಕ್ಟಾ ಇಲ್ಲಮ್ಮ ಹೇಳಿದ್ರಾ? ಅದು ಚೆನ್ನಯ್ಯ ರಂಗಮಂದಿರ ತುಂಬಿರೋದು ಅಂದರೆ ಇವತ್ತೇ ಫಸ್ಟ್ ಟೈಮ್. ನಾನು ಯಾವಾಗ ನೋಡಿದ್ರೆ ಅಲ್ಲಿ ಹಿಂದ್ಗಡೆ ಖಾಲಿ ಇರುತ್ತೆ, ಯಾವಾಗ ಆವಾಗ ತುಂಬಿತ್ತು. ಇವಾಗ ಹಿಂದ್ಗಡೆ ಒಂದು 20-30 ಜನ ಇಲ್ಲ, ಹೋಗಿರ್ತಾರೆ, ರಿಸರ್ಚ್ಗೆ ಹೋಗಿರ್ತಾರೆ, ಎಲ್ಲ ಹೋಗಿರ್ತಾರೆ, ಪರವಾಗಿಲ್ಲ. ಅಂದರೆ ಇಷ್ಟು ಜನ ತುಂಬಿದ್ದಿದೆ ಅಂದರೆ ರೆಡ್ಡಿ ಜನಾಂಗದಲ್ಲಿ ಒಗ್ಗಟ್ಟು ಎಷ್ಟು ಮಟ್ಟಿಗಿದೆ ಅನ್ನೋದಕ್ಕೆ ಇದೇ ಸಾಕ್ಷಿ, ಇದೇ ಸಾಕ್ಷಿಯಾಗಿದೆ. ಇವತ್ತು ಖಂಡಿತವಾಗ್ಲೂ ನಮ್ಮ ಸ್ನೇಹಿತ ಶಾಸಕರು ಮಂಜುನಾಥ್ ಅವರು, ಸಮೃದ್ಧಿ ಮಂಜುನಾಥ್ ಅವರು ಹೇಳ್ದಂಗೆ ಖಂಡಿತವಾಗ್ಲೂ ಯಾವತ್ತೂ ಒಗ್ಗಟ್ಟಾಗಿರಬೇಕು. ನಮ್ಮ ಕೈಯಲ್ಲಾದರೆ ಯಾರಿಗಾದರೂ ಸಹಾಯವನ್ನು ಮಾಡಬೇಕು, ತೊಂದರೆಯನ್ನು ಯಾರಿಗೂ ಬಯಸಬಾರ್ದು. ಇಲ್ಲ ನಮ್ಮ ಕೈಯಲ್ಲಿ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೆ ಊಟ ತಿಂದ್ಬಿಟ್ಟು ಮನೇಲಿ ಮಲ್ಕೋಬೇಕು. ಆ ಗುಣ, ಆ ಮಟ್ಟ ಅದರಲ್ಲಿ ಇರೋದಂದರೆ ಈ ಜನಾಂಗದಲ್ಲಿ ಇದೆ ಅಂತ ನಾನು ಒಂದು ವಿಶ್ವಾಸದಿಂದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮುಖ್ಯವಾಗಿ ಇವತ್ತು ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಕರ್ನಾಟಕಕ್ಕೆ ಮೊದಲನೇ ಮುಖ್ಯಮಂತ್ರಿ ಕೊಟ್ಟಿರುವಂಥ ಒಂದು ಜನಾಂಗ ಇವತ್ತು ಬೆಂಗಳೂರಲ್ಲಿ ರಿಂಗ್ ರೋಡು ಹೊರವರ್ತುಲ ರಸ್ತೆಯನ್ನ KC Reddy ರಸ್ತೆ ಅಂತ ಹೆಸರಿಟ್ಟಿದ್ದಾರೆ. ಕೋಲಾರ ಜಿಲ್ಲೆನಲ್ಲಿ ನಾವೇನು ಮಾಡೋಕ್ಕಾಗಿಲ್ಲ. ಯಾರೋ ಬೆಂಗಳೂರಲ್ಲಿ ಇಟ್ಕೊಂಡಿದ್ದ ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಅವ್ರ ಮೇಲೆ ಇರುವಂಥವ್ರು ಬೆಂಗಳೂರಲ್ಲಿ ಇಟ್ಟಿದ್ದಾರೆ ಅಂದರೆ ಹುಟ್ಟಿದ್ದಿಲ್ಲಿ, ಬೆಳೆದಿದ್ದಿಲ್ಲಿ, ಕರ್ನಾಟಕ ಮೊದಲನೇ ಮುಖ್ಯಮಂತ್ರಿ ಆಗಿದ್ದು, ಗವರ್ನರ್ ಆಗಿದ್ದು, ಇಲ್ಲಿಂದ ಹೋಗಿರುವಂಥವ್ರು ಇವ್ರ ಹೆಸರನ್ನೇ ನಾವು ಈ ಕೋಲಾರಲ್ಲಿ ಒಂದು ವಿಗ್ರಹವನ್ನು ಇಷ್ಟು ದಿವಸವರೆಗೂ ಇಟ್ಕೊಂಡಿಲ್ಲ. ಆದರೆ ಈ ವಾದ 2013-14ರಿಂದ ನಮ್ಮ ರಾಮಲಿಂಗಾರೆಡ್ಡಿ ಅನ್ನೋರ್ದಿದೆ, ಏನಾದರೂ ಮಾಡಿ KC Reddy ಅವ್ರ ವಿಗ್ರಹವನ್ನು ಇಡಬೇಕು ಅಂತ ಆವಾಗವಾಗ ಹೇಳ್ತಾ ಇದ್ರು. ಅವರು ನಮಗೆ ಬಲಾತ್ಕಾರ ಮಾಡ್ತಾ ಇದ್ರು, ಏನೋ ಮಾಡೋಣ ಮಾಡೋಣ ಅನ್ಕೊಂಡು. ಏನೋ ಇನ್ನೊಂದೇನು ಅಂದರೆ ನಾವ್ಯಾರು ಮಾಡೋಕ್ಕೆ, ಇನ್ನೊಬ್ರು ಯಾರು ಮಾಡೋದಕ್ಕೆ, ಅವ್ರಿಗೆ ಗೊತ್ತಿದೆ. ಅವರೆಲ್ಲ ಈ ರಾಜ್ಯದ ಜನಗಳ ಪ್ರೀತಿಯನ್ನು ಗೆದ್ದಿರೋರು, ವಿಶ್ವಾಸವನ್ನು ಗೆದ್ದಿರೋರು KC Reddy ಅವರು. ಅಂಥವ್ರು ಯಾರ ಕೈಯಲ್ಲಿ ಮಾಡಿಸ್ಕೋಬೇಕು, ಯಾರ ಕೈಯಲ್ಲಿ ಮಾಡಿಸ್ಕೋಬಾರ್ದು, ಯಾರಿಗೆ ಆಶೀರ್ವಾದ ಮಾಡಬೇಕು, ಯಾರಿಗೆ ಮಾಡಬಾರ್ದು ಅನ್ನೋದು ಅವ್ರಿಗೆ ಗೊತ್ತಿರುತ್ತೆ. ಅವ್ರು ಮಾಡಿಸ್ಕೊಳ್ತಾರೆ ಯಾವಾಗ ಅಂತ. MV ಕೃಷ್ಣಪ್ಪನವರು ನಮ್ಮ ರಾಜ್ಯಕ್ಕೆ ಏನು ಮಾಡಿದ್ರು, ಈ ಕೋಲಾರ ಜಿಲ್ಲೆಗೆ ಏನು ಮಾಡಿದ್ರು ಅಂತ ಗೊತ್ತಿದೆ ಎಲ್ಲರಿಗೂ. ಇವತ್ತೇನಾದರೂ ರೈತರು ಬದುಕ್ತಾ ಇದ್ದಾರೆ ಅಂದ್ರೆ MV Krishnappa ಕಾರಣಕರ್ತರು ಅದಕ್ಕೆ. ಅದೇ ರೀತಿ ಇವತ್ತು ಕೋಲಾರಕ್ಕೆ ಏನಾದರೂ ಕರೆಂಟ್ ಬಂದಿದೆ ಅಂದರೆ ಆ ಮಹಾನ್ ವ್ಯಕ್ತಿ ಟಿ ಚೆನ್ನಯ್ಯನವರು, BDA chairman ಆಗಿದ್ರು, ಮೈಸೂರು ವಿದ್ಯುತ್ ಶಕ್ತಿ ಅಧ್ಯಕ್ಷರಾಗಿದ್ದರು ಟಿ ಚೆನ್ನಯ್ಯನವರು, ಅವ್ರನ್ನೆಲ್ಲ ನೆನೆಸ್ಕೊಳ್ತೀವಿ ನಾವು. ಅದೇ ರೀತಿ DV ಗುಂಡಪ್ಪನವರು, ಮಾಸ್ತಿ ವೆಂಕಟೇಶ್ ಅಯ್ಯಂಗರ್ನವರು, ಲತೀಫ್ ಸಾಬ್ ಅವರು, ಕೋಲಾರ ಶ್ರೀನಿವಾಸ್ ಗೌಡರು, ನಮ್ಮ ಕೋಆಪರೇಟಿವ್ ಡಿಪಾರ್ಟ್ಮೆಂಟಲ್ಲಿ ಒಂದು ಒಳ್ಳೆಯ ವ್ಯಕ್ತಿ ಅಂದರೆ ಶ್ರೀನಿವಾಸ್ ಗೌಡ್ರನ್ನ, ಈ ಥರ ಅನೇಕ ಜನನ ನಾವು ನೆನೆಸ್ಕೊಳ್ತೀವಿ ಈ ಜಿಲ್ಲೆನಲ್ಲಿ. KC Reddy ಅವರನ್ನು ನೆನೆಸ್ಕೊಳ್ತೀವಿ. ಆದರೆ ಅವರನ್ನು ಅವ್ರ ಜ್ಞಾಪಕಾರ್ಥಕವಾಗಿ ಮುಂದಿನ ದಿನಗಳಲ್ಲಿ ನಾವು ಹೇಳ್ಕೊಂಡೇ ಹೋಗ್ತಾ ಇದ್ರೆ ಎಲ್ಲ ಮರ್ತೋಗ್ತಾರೆ, ಎಲ್ಲ ಮರ್ತೋಗ್ತಾ ಇರ್ತಾರೆ. ಇವತ್ತು ಉತ್ತರ ಕರ್ನಾಟಕದಲ್ಲಿ ಯಾರಾದರೂ ಮಕ್ಕಳನ್ನ ಕೇಳಿ ಕರ್ನಾಟಕದ ಮೊದಲನೇ ಮುಖ್ಯಮಂತ್ರಿ ಯಾರು ಮೈಸೂರು ರಾಜ್ಯದ ಕೇಳಿ ಗೊತ್ತಾಗೋದಿಲ್ಲ ಅವ್ರಿಗೆಲ್ಲ. ಅದನ್ನ ಮರಿಬಾರ್ದು ಜನ. ಇವರೆಲ್ಲ ದೇಶಕ್ಕೋಸ್ಕರ ಸೇವೆ ಮಾಡಿದ್ದಾರೆ. ನಾವೇನಾದರೂ ಸ್ವಲ್ಪ ಅವ್ರು ಮಾಡಿರೋದ್ರಲ್ಲಿ ಒಂದು 5%, 1%, 2% ಅದು ಸೇವೆ ಮಾಡೋಕ್ಕೆ ಪ್ರಯತ್ನಗಳು ಮಾಡೋಣ. ಅವ್ರು ಮಾಡುವಷ್ಟು ನಮ್ಮ ಕೈಯಲ್ಲಿ ಮಾಡೋಕ್ಕಾಗೋದಿಲ್ಲ, ಪ್ರಯತ್ನಗಳನ್ನು ಮಾಡೋಣ ಅಂತ ಹೇಳ್ತಾ, ಖಂಡಿತವಾಗ್ಲೂ ಆವತ್ತು ಮೀಟಿಂಗ್ ಮಾಡಿದಾಗ ಮಾಲೂರು ನಂಜೇಗೌಡರು, ನಮ್ಮ MLC ಅನಿಲಣ್ಣ ಅವರು ಈಗ ತಾನೇ ಹೇಳಿದ್ರು, ನಮ್ಮ ಸಂಸದರು ಸಮೃದ್ಧಿ ಮಂಜುನಾಥ್ ಅವರು ಇಬ್ಬರು ಹೇಳಿದ್ರು. ಏನು ಹೇಳಿದ್ರು? KC Reddy ಅವರು ಪುತ್ಥಳಿಯನ್ನು ಇಡೋದಕ್ಕೆ ನಮ್ಮೆಲ್ಲರ ಸಹಕಾರ ಇರುತ್ತೆ, ಜಿಲ್ಲಾ ಮಟ್ಟದಲ್ಲಿ ನಾವೆಲ್ಲರೂ ಸೇರಿ ಅದನ್ನು ಪ್ರಯತ್ನ ಮಾಡಿ ಮಾಡಲೇ ಮಾಡ್ಬೇಕು, ನಾವೆಲ್ಲರೂ ಮಾಡೋಣ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ನಿಮ್ಮೆಲ್ಲರ ಸಹಕಾರ, ನಾನು ನಿಮ್ಮ ಜೊತೆ ಇದ್ದು, ನೀವು, ನಾವು, ಸಂಸದರು, ಎಲ್ಲ ನಮ್ಮ ಜಿಲ್ಲೆಯ ಶಾಸಕರು, MLCಗಳು, ನಾವೆಲ್ಲರೂ ಸೇರಿ, ಜನಪ್ರತಿನಿಧಿ ಎಲ್ಲರೂ ಸೇರಿ KC Reddy ಅವರು ಕರ್ನಾಟಕದ ಮೊದಲನೇ ಮುಖ್ಯಮಂತ್ರಿಯನ್ನು ನಾವು ನೆನೆಸ್ಕೊಳ್ಳೇಬೇಕು. ಅವ್ರನ್ನ ಯಾವತ್ತೂ ಮರೆಯುವಂಥ ಪ್ರಶ್ನೆ ಇರಬಾರ್ದು. ಅವರ ಪುತ್ಥಳಿಯನ್ನು ನಾವು ಒಂದು ಜಾಗದಲ್ಲಿ ಎಲ್ಲಾದರೂ ಜಿಲ್ಲಾಧಿಕಾರಿಗಳ ಜೊತೆ ಚರ್ಚೆ ಮಾಡೋ, ನಾವೆಲ್ಲ ಒಂದು ಮೀಟಿಂಗ್ ಕರೆದು ಚರ್ಚೆ ಮಾಡಿ ಒಂದು ಜಾಗದಲ್ಲಿ ಮಾಡಿ ಲೈಫ್ ಲಾಂಗ್ ನೆನೆಸ್ಕೊಳ್ಳುವಂಥ ಕೆಲಸವನ್ನು ನಾವೆಲ್ಲರೂ ಸೇರಿ ಜೊತೆಗೂಡಿ ಮಾಡೋಣ. ಆವತ್ತು ಜನಾಂಗದವರ ಹಿರಿಯರನ್ನೆಲ್ಲ ಕರಿತೀವಿ, ನೀವು ದೊಡ್ಡವರೆಲ್ಲ ಬನ್ನಿಣ, ನೀವೆಲ್ಲರೂ ಬನ್ನಿ, ಕೂತ್ಕೊಂಡು ಜಿಲ್ಲಾಧಿಕಾರಿ ಹತ್ರ ಮಾತಾಡಿ ಎಲ್ಲಿ ಜಾಗದ, ಯಾಕಂದರೆ ಸುಪ್ರೀಂ ಕೋರ್ಟ್ ಆರ್ಡರ್ ಬೇರೆ ಇದೆ, ರೋಡ್ಗಳಲ್ಲಿ ಅಲ್ಲಿ ಇಡಬಾರ್ದು ಅಂತ ಆರ್ಡರ್ ಬೇರೆ ಇದೆ. ಅದನ್ನು ನೋಡಿಕೊಂಡು ಎಲ್ಲಿ ಇಡಬೇಕು, ಯಾವ ರೀತಿಯಲ್ಲಿ ಇಡಬೇಕು ಅನ್ನೋದನ್ನು ನಾವೆಲ್ಲರೂ ಪ್ಲ್ಯಾನ್ ಮಾಡಿಕೊಂಡು ಎಲ್ಲರ ಸಲಹೆ ಸೂಚನೆಗಳನ್ನು ತಗೊಂಡು ನಾವೆಲ್ಲರೂ ಜೊತೆಯಲ್ಲಿದ್ದು ಮಾಡೋಣ. ಖಂಡಿತವಾಗ್ಲೂ ನಮ್ಮ ಸಹಕಾರ ನಿಮ್ಮ ಜೊತೆಗೆ ಇದ್ದೇ ಇರ್ತದೆ, ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ. ಈ ಕೆಲಸವನ್ನು ಮಾಡೋದಕ್ಕೂ ಸಂಪೂರ್ಣವಾದಂಥ ಸಹಕಾರ ನಾವು ಇದ್ದೇ ಇರ್ತೀವಿ. ಎಲ್ಲ ಶಾಸಕರು ಇರ್ತೀವಿ, ನಾವು ಎಲ್ಲ ಶಾಸಕರು ಇರ್ತೀವಿ, ನಾನು ಇರ್ತೀನಿ, ನಂಜೇಗೌಡರು ಇರ್ತಾರೆ, ಸಮೃದ್ಧಿ ಮಂಜುನಾಥ್ ಇರ್ತಾರೆ, SN Narayana Swamy ಇರ್ತಾರೆ, ಎಲ್ಲರೂ ಇರ್ತೀವಿ, ನಾವೆಲ್ಲರೂ ಇರ್ತೀವಿ, ನಿಮ್ಮ ಜೊತೆಯಲ್ಲಿ ಇದ್ದೀವಿ, ಕೆಲಸವನ್ನು ಮಾಡೋಣ. ಇಂಥ ವಿಚಾರದಲ್ಲಿ ಏನಂದ್ರೆ ನಿನಗೂ ನನಗೂ ಜಗಳ ಇದ್ರೆ ಆಡ್ಕೊಳ್ಳೋಣ, ಅದು ಬೇರೆ. ಈ ಸಮಾಜದ ವಿಚಾರ ಬಂದಾಗ ಎಲ್ಲರೂ ಒಗ್ಗಟ್ಟಾಗಿ ಹೋಗಿ ಆ ಕೆಲಸವನ್ನು ಮಾಡುವಂಥ ಜವಾಬ್ದಾರಿ. ಆಮೇಲೆ ಯಜಮಾನರು ಒಂದು ಮಾತು ಹೇಳಿದ್ರು, ಈ ಜಿಲ್ಲೆಯಲ್ಲಿ ತಾಲೂಕುವಾರು ವಿದ್ಯಾಸಂಸ್ಥೆಗಳು ಮಾಡೋದಕ್ಕೆ, ನಮ್ಮ ಸಮುದಾಯ ಭವನಗಳನ್ನು ಕಟ್ಟೋದಕ್ಕೆ ಎಲ್ಲರೂ ಸಹಕರಿಸಬೇಕು ಅಂತ ಹೇಳಿದ್ರು. ಯಾವತ್ತು ಒಂದಂತೂ ತಿಳ್ಕೊಳ್ಳಿ ಯಜಮಾನ್ರೆ, ಜನಪ್ರತಿನಿಧಿಗಳು ಸಹಕರಿಸೋದಕ್ಕೆ ನಿಮ್ಮ ಜೊತೆ ಯಾವತ್ತೂ ಇರ್ತಾರೆ, ಅದನ್ನ ಉಪಯೋಗಿಸೋದಕ್ಕೆ ನೀವು ರೆಡಿಯಾಗಿರ್ಬೇಕು. ಇವತ್ತು ನೀವು ಹೇಳ್ಬಿಟ್ಟು ಹೋಗೋದಲ್ಲ, ಅದನ್ನ ಫಾಲೋಅಪ್ ಮಾಡ್ಬೇಕು, ಅದ್ರ ಜೊತೆಗೆ ಬರ್ಬೇಕು. ನಮ್ಮನ್ನು ಕರೀರಿ ಎಲ್ಲಿ ಬರಬೇಕು ಅಂತ. ನೀವು ತಾಲೂಕು ಮಟ್ಟದಲ್ಲಿ ನೀವು ಯಾವುದೋ ವಿದ್ಯಾಸಂಸ್ಥೆಗೆ ನೀವು ಅಪ್ಲೈ ಮಾಡಿ, ಫೋನ್ ಮಾಡಿ ಅಕ್ನಾಲಜ್ಮೆಂಟ್ ಕೊಡಿ ನನಗೆ, 1 ಅವರಲ್ಲಿ ಜಿಲ್ಲೆನಲ್ಲಿ ಕ್ಲಿಯರ್ ಮಾಡಿ ಕಳಿಸ್ತೀವಿ. 1 ಅವರ್ ಟೈಮ್ ಕೊಡಿ. ಇಲ್ಲಿ ನಿಮ್ಗೆ BO DDPI ಹತ್ರ ಬೇಕಾ, ನಿಮಗೆ DDPU ಹತ್ರ ಬೇಕಾ, ಯಾರ ಹತ್ರ ಬೇಕು, ಇಲ್ಲಿ ಕ್ಲಿಯರ್ ಮಾಡುವಂಥ ಕೆಲಸ ನಾವು ಮಾಡ್ಕೊಡ್ತೀವಿ. ಅದನ್ನು ಫಾಲೋಅಪ್ ಮಾಡಿದ್ರೆ ಈಸಿಯಾಗಿ ಕೆಲಸ ಆಗುತ್ತೆ, ಇಲ್ಲಾಂದ್ರೆ ಆಗೋದಿಲ್ಲ. ಸುಮ್ಮನೆ ಅಪ್ಲೈ ಮಾಡಿಬಿಟ್ರೆ ಆಗೋದಿಲ್ಲ, ನಾವು ಫಾಲೋಅಪ್ ಮಾಡಬೇಕು. ಖಂಡಿತವಾಗ್ಲೂ ಆ ಫಾಲೋಅಪ್ಗೆ ನಿಮ್ಮ ಜೊತೆಗೂ ಇರ್ತೀವಿ, ನಾವು ನಿಮ್ಮ ಜೊತೆಗಿದ್ದು ಆ ಕೆಲಸವನ್ನು ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇವತ್ತೊಂದು ಒಳ್ಳೆಯ ಕಾರ್ಯಕ್ರಮ. ನನಗೆ ಖುಷಿಯಾಗಿದೆ. ಇವತ್ತು ಈ ನಮ್ಮ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಇಷ್ಟೊಂದು ಕಾರ್ಯಕ್ರಮಗಳು ಮಾಡಿದ್ದೀವಿ. ಎಲ್ಲ ಕಾರ್ಯಕ್ರಮಗಳು ನಾನು ಬರ್ತೀನಿ, ಮಿಸ್ ಆಗ್ತೀನಿ ಮೇಡಮ್, ಎಲ್ಲದಕ್ಕೂ ಬರ್ತೀನಿ. ಸರ್ಕಾರದ ಸಂಬಂಧಪಟ್ಟಿದ್ದ ಕಾರ್ಯಕ್ರಮ ಎಲ್ಲದಕ್ಕೂ, ಯಾವುದೋ ಬೇರೆ ಪಬ್ಲಿಕ್ ಮಿಸ್ ಆಗ್ಬೋದು. ಟಿ ಚೆನ್ನಯ್ಯ ರಂಗಮಂದಿರ ತುಂಬಿರೋದು ಅಂದರೆ ಫಸ್ಟ್ ಟೈಮ್ ಇವತ್ತೇ ಫುಲ್ಲು ತುಂಬಿರೋದು. ಈ ಜನಾಂಗ ಒಗ್ಗಟ್ಟಿದೆ ಅಂತ ಇಲ್ಲಿ ಅರ್ಥ ಆಯಿತು. ನೀವು KC ರೆಡ್ಡಿಯವರ ಪುತ್ಥಳಿ ನೀಡೋದಕ್ಕೂ ನಿಮ್ಮೆಲ್ಲರ ಸಹಕಾರನೂ ಇದೆ ಅಂತ ಗೊತ್ತು. ನೀವು ತಾಲೂಕುವಾರು ಸಮುದಾಯ ಭವನಗಳನ್ನು ಮಾಡೋದಕ್ಕೆ ನೀವೆಲ್ಲರೂ ಸಹಕಾರ ಕೊಟ್ಟರೆ ಎಲ್ಲ MLAs ಮಾಡ್ತಾರೆ. ಅದನ್ನು ಖಂಡಿತವಾಗ್ಲೂ ಈಗ ತಾನೇ ಸ್ನೇಹಿತರಂತ ಸಮೃದ್ಧಿ ಮಂಜುನಾಥ್ ಅವರು ಮುಲ್ಬಾಗ್ಲಲ್ಲಿ 2 ಎಕರೆ ಕೊಡ್ತೀವಿ ಅಂತ ಹೇಳಿದ್ರು. ನಾವೆಲ್ಲ 2 ಎಕರೆ ಕೊಡೋಕ್ಕಾಗಲ್ಲಪ್ಪ ಗುರು, ನೀನು 2 ಎಕರೆ ಕೊಡ್ತೀನಿ ಅಂತ ನಾವೆಲ್ಲ ಕೊಡೋಕ್ಕಾಗಲ್ಲ, 1 ಎಕರೆ ಕೊಡ್ಬೋದು ಅಷ್ಟೇ ನಮ್ಮ ಶಕ್ತಿ. ನಿಂತರ ಶಕ್ತಿವಂತರಾಗ ಆಗಲ್ಲ.
1 ಎಕರೆ ಕೊಡ್ಬೋದು ನಾವೆಲ್ಲ. ಖಂಡಿತವಾಗ್ಲೂ ನಾನು ಕೋಲಾರಲ್ಲಿ ನಿಮ್ಮ ಸಮಾಜಕ್ಕೆ 1 ಎಕರೆ ಜಾಗವನ್ನು ಕೊಡಿಸ್ತೀನಿ. ಅಂದರೆ ಎಲ್ಲಿ ಅಂತ ಹೇಳೋಕ್ಕಾಗಲ್ಲ, ಎಲ್ಲಿ ಜಾಗಗಳಿದ್ದಾವೆ ಸಮುದಾಯ ಭವನ ಮಾಡೋದಕ್ಕೆ ನಿಮಗೆ 1 ಎಕರೆ ಜಾಗವನ್ನು ಕೊಡಿಸ್ತೀನಿ. ಇನ್ನೂ ಒಂದು ಪ್ಲ್ಯಾನ್ ಮಾಡಿದ್ದೀವಿ, ಎಲ್ಲ ಜನಾಂಗಕ್ಕೂ ಜಿಲ್ಲಾ ಮಟ್ಟದಲ್ಲಿ ಕೊಡಬೇಕಾಗ್ತದೆ, ಎಲ್ಲದಕ್ಕೂ ಕೊಡಬೇಕಾಗ್ತದೆ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಭವನಗಳು ಕಟ್ಟೋದಕ್ಕೆ. ಇಲ್ಲಿ ಜಾಗ ಇಲ್ಲದೆ ಇರೋದ್ರಿಂದ, ನಾವು ಜಾಗ ಇಲ್ಲದೆ ಇರೋದ್ರಿಂದ ನೋಡಿ, ಜಾಗ ಇದ್ರೆ ಕೊಡ್ಸೋಣ, 2 ಇಲ್ಲಾಂದ್ರೆ 3 ಕೊಡೋಣ. ಯಾಕಂದ್ರೆ ಮಾತು ತಪ್ಪಾರ್ದಲ್ಲ, ಅದಕ್ಕೋಸ್ಕರ 2 ಇಲ್ಲ ಅಂದ್ರೆ 3 ಇದ್ರೆ ಜಾಗ, ಇಲ್ಲ ಅಂದ್ರೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ. ನಾಗರಾಜಣ್ಣ, ನೀನು ನಾನಿಬ್ರು ಊಟ ಮಾಡ್ಬೇಕಂದ್ರೆ ಜ್ಞಾಪಕ ಇದೆಯಾ? ಎಲ್ಲ ಖಾಲಿ ಆಯ್ತು ಅದಕ್ಕೆ ಇಬ್ರು 2-2 ಚಪಾತಿ ತಿಂದ್ಬಿಟ್ಟು ಬಂದೀವಿ.